ಮೇಷಮಾಸದ ಮೊದಲ ದಿನದೊಳು ಹಬ್ಬ ವಿಷುವಾಚರಣೆಯು. ಮೇಷಮಾಸದ ಮೊದಲ ದಿನದೊಳು ಹಬ್ಬ ವಿಷುವಾಚರಣೆಯು. ಮನೆಯ ಮಂದಿಯು ಒಟ್ಟು ಸೇರುತ, ಮನೆಯ ಮಂದಿಯು ಒಟ್ಟು ಸೇರುತ ಪ್ರಕೃತಿ ಮಾತೆಯ ನೆನೆವರು, ಪ್ರಕೃತಿ ಮಾತೆಯ ನೆನೆವರು. ಮೇಷಮಾಸದ ಮೊದಲ ದಿನದೊಳು ಹಬ್ಬ ವಿಷುವಾಚರಣೆಯು. ಶುಚಿಯ ವಸ್ತ್ರದಿ ಜೋಡಿಸಿಡುವರು ಬೆಳೆದ ಕಾಯಿ ಫಲಗಳನ್ನು, ಕಲಶ ಕನ್ನಡಿಗಳನ್ನು ಕೂಡಿಸಿ, ಕಲಶ ಕನ್ನಡಿಗಳನ್ನು ಕೂಡಿಸಿ ದೇವರೆದುರಲಿ ಸೊಬಗದು, ದೇವರೆದುರಲಿ ಸೊಬಗದು. ಮೇಷಮಾಸದ ಮೊದಲ ದಿನದೊಳು ಹಬ್ಬ ವಿಷುವಾಚರಣೆಯು. ಕಣಿಯ ಕಣ್ಣಲಿ ತುಂಬಿಕೊಳ್ಳುತ್ತ ಹರಿಯ ಚರಣಕ್ಕೆ ನಮಿಪರು, ಕಣಿಯ ಕಣ್ಣಲಿ ತುಂಬಿಕೊಳ್ಳುತ್ತ ಹರಿಯ ಚರಣಕ್ಕೆ ನಮಿಪರು. ಸಿರಿಯು ಮನೆಯೊಳು ವಿಪುಲವಾಗಲಿ, ಸಿರಿಯು ಮನೆಯೊಳು ವಿಪುಲವಾಗಲಿ ಎನ್ನುವ ಬೇಡಿಕೆ ಮನದೊಳು, ಎನ್ನುವ ಬೇಡಿಕೆ ಮನದೊಳು. ಮೇಷಮಾಸದ ಮೊದಲ ದಿನದೊಳು ಹಬ್ಬ ವಿಷುವಾಚರಣೆಯು. ಕಿರಿಯ ಮಂದಿಯು ಶಿರವ ಬಾಗಲು ಶುಭವ ಹರಸುವ ಹಿರಿಯರು, ಕಿರಿಯ ಮಂದಿಯು ಶಿರವ ಬಾಗಲು ಶುಭವ ಹರಸುವ ಹಿರಿಯರು. ಬೆರೆತು ನಲಿಯುತ ಖುಷಿಯ ಹಂಚುತ, ಬೆರೆತು ನಲಿಯುತ ಖುಷಿಯ ಹಂಚುತ ಹಬ್ಬದಡುಗೆಯ ನುಣುವರು, ಹಬ್ಬದಡುಗೆಯ ನುಣುವರು.
ಬೆಳೆಗಳಿಗೆ ಮನ್ನಣೆಯ ನೀಡುವ ಸರಳ ಸುಂದರ ಪರುವವು, ಬೆಳೆಗಳಿಗೆ ಮನ್ನಣೆಯ ನೀಡುವ ಸರಳ ಸುಂದರ ಪರುವವು ಎನಿತು ಸೊಗಸಿನ ಸಂಪ್ರದಾಯವು, ಎನಿತು ಸೊಗಸಿನ ಸಂಪ್ರದಾಯವು ನಮ್ಮ ನಾಡಿನ ಹಿರಿಮೆಯು, ನಮ್ಮ ನಾಡಿನ ಹಿರಿಮೆಯು. ಮೇಷಮಾಸದ ಮೊದಲ ದಿನದೊಳು ಹಬ್ಬ ವಿಷುವಾಚರಣೆಯು, ಮನೆಯ ಮಂದಿಯು ಒಟ್ಟು ಸೇರುತ, ಮನೆಯ ಮಂದಿಯು ಒಟ್ಟು ಸೇರುತ ಪ್ರಕೃತಿ ಮಾತೆಯ ನೆನೆವರು, ಪ್ರಕೃತಿ ಮಾತೆಯ ನೆನೆವರು. ಮೇಷಮಾಸದ ಮೊದಲ ದಿನದೊಳು ಹಬ್ಬ ವಿಷುವಾಚರಣೆಯು, ಹಬ್ಬ ವಿಷುವಾಚರಣೆಯು, ಹಬ್ಬ ವಿಷು ಆಚರಣೆಯು.
ವಿಷುಕಣಿ ಸಾಹಿತ್ಯ ರಚನೆ ಪ್ರೇಮಾ ಶ್ರೀಕೃಷ್ಣ, ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ.